ಸ್ಟಾರ್ಟಿಂಗ್ ಟ್ವೆಂಟಿ ರುಪೀಸ್ ಇದೆಲ್ಲ ಒನ್ ಟ್ವೆಂಟಿ ರುಪೀಸು ನೈಂಟಿ ರುಪೀಸು ಹಂಡ್ರೆಡ್ ರುಪೀಸು ಇದು ಒನ್ ಸಿಕ್ಸ್ಟಿ ರುಪೀಸು ನೈಂಟಿ ರುಪೀಸು ಓಕೆ ಟೂ ಟೆನ್ ರುಪೀಸ್ ಒನ್ ಸಿಕ್ಸ್ಟಿ ರುಪೀಸು ಓಕೆ ಒನ್ ಸೆವೆಂಟಿ ರುಪೀಸ್ ಓನ್ಲಿ ಓ ನೈಂಟಿ ರುಪೀಸ್ ಓನ್ಲಿ ಒನ್ ಟ್ವೆಂಟಿ ರುಪೀಸ್ ಓನ್ಲಿ ಓ ಸ್ಟಾರ್ಟಿಂಗ್ ಒನ್ ತರ್ಟಿ ಫೈವ್ ಸೆಟ್ ತ್ರೀ ಒನ್ ಟ್ವೆಂಟಿ ರುಪೀಸ್ ಇದು ಒನ್ ಫಾರ್ಟಿ ರುಪೀಸು ಓಕೆ ಒನ್ ಏಯ್ಟಿ ತುಂಬ ದೊಡ್ಡದಿದೆ ನೋಡಿ ಟೂ ತರ್ಟಿ ರುಪೀಸ್ ಓಕೆ ಒನ್ ನೈಂಟಿ ಓನ್ಲಿ ಒನ್ ನೈಂಟಿ ರುಪೀಸ್ ಒನ್ ಟ್ವೆಂಟಿ ರುಪೀಸ್ ಟೂ ಫಾರ್ಟಿ ರುಪೀಸ್ ಇನ್ನೂ ದೊಡ್ಡದು ಇದು ತ್ರೀ ಟ್ವೆಂಟಿ ರುಪೀಸು ತುಂಬಾ ದೊಡ್ಡದು ಫ್ರೆಂಡ್ಸ್ ಓನ್ಲಿ ಒನ್ ನೈಂಟಿ ಓಕೆ ಸೂಪ್ ನೈಂಟಿ ರುಪೀಸ್ ರುಪೀಸ್ಕಿಂತ ಚಿಕ್ಕದು ಬರೀ ಎಪ್ಪತ್ತು ರೂಪಾಯಿ ಎಂಬತ್ತು ರೂಪಾಯಿ ಏಯ್ಟಿ ರುಪೀಸ್ ಓನ್ಲಿ ಒನ್ ತರ್ಟಿ ರುಪೀಸ್ ನೂರ ಮೂವತ್ತು ರೂಪಾಯಿ ಒನ್ ಸಿಕ್ಸ್ಟಿ ನೂರ ಅರವತ್ತು ರೂಪಾಯಿ ಟೂ ಸಿಕ್ಸ್ಟಿ ಒನ್ ಸಿಕ್ಸ್ಟಿ ರುಪೀಸ್ ಟೂ ಥರ್ಟಿ ರುಪೀಸು ಇದು ಹಂಡ್ರೆಡ್ ಓಕೆ ಬರೀ ಹಂಡ್ರೆಡ್ ರುಪೀಸ್ ಅಂತ ನೋಡಿ ಇದೆಲ್ಲ ಟು ಏಟಿ ರುಪೀಸ್ ತರ್ಟಿ ಫೈವ್ ಸೆವೆನ್ ಫಿಫ್ಟಿ ರುಪೀಸ್ ಸಿಕ್ಸ್ ಹಂಡ್ರೆಡ್ ರುಪೀಸ್ ಕೇಸ್ ಟೈಪ್ ನೋಡಿ ಫೋರ್ ಫಿಫ್ಟಿ ರುಪೀಸ್ ತರ್ಟಿ ಡಿಸೈನ್ಸ್ ಒನ್ ಟ್ವೆಂಟಿ ರುಪೀಸ್ ಈ ತರ ಚಿಕ್ ಸೈಸ್ ಎಲ್ಲ ಒನ್ ಟ್ವೆಂಟಿ ರುಪೀಸ್ ಫಾರ್ಟಿ ಫೈವ್ ಜಸ್ಟ್ ಫಾರ್ಟಿ ಫೈವ್ ರುಪೀಸ್ ಇಂದ ಸ್ಟಾರ್ಟ್ ಆಗುತ್ತೆ ರೌಂಡ್ ಶೇಪ್ ಕೂಡ ನಿಮಗೆ ಬೇರೆ ಬೇರೆ ಸಿಗುತ್ತೆ ಒನ್ ಫಾರ್ಟಿ ಜರ್ಮನ್ ಸಿಲ್ವರ ಟೂ ಹಂಡ್ರೆಡ್ ರುಪೀಸ್ ಹಲ್ದಿ ಪ್ಲೇಟ್ಸ್ ಮೆಟಲ್ ಬಾಸ್ಕೆಟ್ ಯಾವ ಹಂಡ್ರೆಡ್ ರುಪೀಸ್ ಓನ್ಲಿ ಬ್ರಾಸಾ ಟೂ ಟೆನ್ ರುಪೀಸ್ ಓನ್ಲಿ ಟೂ ಹಂಡ್ರೆಡ್ ರುಪೀಸ್ ಒನ್ ಫಿಫ್ಟಿ ಫೈವ್ ರುಪೀಸ್ ನೈಂಟಿ ಫೈವ್ ರುಪೀಸ್ ಒನ್ ಟ್ವೆಂಟಿ ಸಿಕ್ಸ್ಟಿ ಫೈವ್ ರುಪೀಸ್ ಫಿಫ್ಟಿ ಫೈವ್ ರುಪೀಸ್ ಇದು ಫಿಫ್ಟಿ ಫೈವ್ ರುಪೀಸ್ ಇವಾಗ ಇದು ಕೂಡ ಫಿಫ್ಟಿ ಫೈವ್ ಒನ್ ಟ್ವೆಂಟಿ ರುಪೀಸ್ ಇಂದ ಸ್ಟಾರ್ಟ್ ಆಗುತ್ತೆ ದೊಡ್ಡದೆಲ್ಲ ಒನ್ ಸೆವೆಂಟಿ ಓಕೆ ಟೂ ಫಿಫ್ಟಿ ರುಪೀಸ್ ಟೂ ಫಿಫ್ಟಿ ಓಕೆ ಒನ್ ಸೆವೆಂಟಿ ಫೈವ್ ಶೇಪ್ಸ್ ಬೇರೆ ಸಿಗುತ್ತೆ ಚೆನ್ನಾಗಿದೆ ನೋಡಿ ಇದೆಲ್ಲ ವಿತ್ ನೆಟ್ ತ್ರೀ ಫಿಫ್ಟಿ ವಿತೌಟ್ ಆದ್ರೆ ಟೂ ಹಂಡ್ರೆಡ್ ಇದು ಕೂಡ ಸ್ಯಾಡಿ ಸಡಿಟ್ರೆ ತ್ರೀ ಫಿಫ್ಟಿ ರುಪೀಸ್ ಓಕೆ ಒನ್ ಟ್ವೆಂಟಿ ರುಪೀಸ್ ಓಟ್ ಶೇಪ್ ನೋಡಿ ಹೋ ಚೆನ್ನಾಗಿದೆ ಫಿಫ್ಟಿ ರುಪೀಸ್ ಟ್ವೆಂಟಿ ಫೈವ್ ರುಪೀಸ್ ಸಿಂಗಲ್ ಪೀಸ್ ಇದು ಫೋರ್ಟಿ ಫೈವ್ ರುಪೀಸ್